ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಋಷಿಗಳು ಶ್ರೀರಾಮನ ಮರಹೊಕ್ಕದ್ದು ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ರಾಮ ಲಕ್ಷ್ಮಣರಿಬ್ಬರು ಕಥಾ ಸಲ್ಲಾಪಗಳಿಂದ ಆ ದಿನವನ್ನು ಕಳೆಯುತ್ತಿರಲು ಅತ್ಯಂತ ಶೀತೋಷ್ಣಗಳಿಂದ ವಸಂತಕಾಲದ ರಾತ್ರಿಯು ಪ್ರಾಪ್ತವಾಯಿತು. ಶ್ರೀರಾಮನು ನಿದ್ರಾಗ್ರಹವನ್ನೈದಿ ಪ್ರಾತಃ ಕಾಲದಲ್ಲೆದ್ದು ಪ್ರಾತಃ ಸಂಧ್ಯಾವಂದನಾದಿ ಸತ್ಕರ್ಮಗಳನ್ನು ಮಾಡಿ ಸರ್ವರ ದರ್ಶನಾರ್ಥವಾಗಿ ಓಲಗದ ಮಂದಿರಕ್ಕೆ ಬಂದನು. ಆ ಸಮಯದಲ್ಲಿ ಸುಮಂತ್ರನು ಶೀಘ್ರವಾಗಿ ಬಂದು, ಶ್ರೀರಾಮ, ಯಮುನಾ ತೀರವಾಸಿಗಳಾಗಿ ಮಹಾ ತಪಸ್ವಿಗಳಾದ ಋಷಿಗಳು ಭೃಗುಕುಮಾರನಾದ ಚ್ಯವನ ಋಷಿಯನ್ನು ಮುಂದಿಟ್ಟುಕೊಂಡು ನಿನ್ನ ದರ್ಶನವನ್ನು ಅಪೇಕ್ಷಿಸುತ್ತಿದ್ದಾರೆ ಎಂದು ನುಡಿದನು. ಧರ್ಮಜ್ಞನಾದ ಶ್ರೀರಾಮನು ಮಹಾತ್ಮರಾದ ಆ ಋಷಿಗಳನ್ನು ಬೇಗನೆ ಪ್ರವೇಶ ಮಾಡಿಸಲು ಹೇಳಲು ಆತನ ಆಜ್ಞೆಯನ್ನು ಶಿರಸಾವಹಿಸಿ ಸುಮಂತ್ರನು ಅಂಜಲಿ ಬದ್ಧನಾಗಿ ಸಮಸ್ತ ಋಷಿಗಳನ್ನು ಕರೆತಂದನು. ತೇಜಸ್ಸಿನಿಂದ ಪ್ರಜ್ವಲಿಸುವವರಾಗಿ ತಪಸ್ಸಿನಿಂದ ಪಾಪವನ್ನು ಕಳೆದವರಾದ ಆ ಋಷಿಗಳು ಅರಮನೆಯನ್ನು ಪ್ರವೇಶಿಸಿ ಪೂರ್ಣ ಕಲಶಗಳಲ್ಲಿದ್ದ ಪುಣ್ಯ ತೀರ್ಥಗಳನ್ನು, ಅವರು ತಂದ ಕಂದಮೂಲ ಫಲಾದಿಗಳನ್ನು ಪ್ರೀತಿ ಪುರಸ್ಸರವಾಗಿ ಕೊಟ್ಟರು. ಶ್ರೀರಾಮನು ಅವನ್ನು ಸಂತೋಷದಿಂದ ತೆಗೆದುಕೊಂಡು ಅವರಿಗೆ ಶ್ರೇಷ್ಠವಾದ ಆಸನಗಳನ್ನು ಕೊಟ್ಟು ಸಮಸ್ತ ಋಷಿಗಳು ಸ್ವರ್ಣಮಯವಾದ ಆಸನಗಳಲ್ಲಿ ಕುಳಿತಿರಲು ನಮ್ರ ಶಿರಸ್ಕನಾಗಿ ಅಂಜಲಿ ಹಸ್ತನಾಗಿಯೂ ಅವರನ್ನು ಕುರಿತು, ಮಹರ್ಷಿಗಳೇ, ನೀವು ಬಂದ ಕಾರ್ಯವೇನು? ನಿಮ್ಮ ಕಿಂಕರನಾದ ನನ್ನಿಂದ ಆಗಬೇಕಾದ ಸೇವೆಯನ್ನು ನೇಮಿಸತಕ್ಕದ್ದು. ಅಷ್ಟು ಮಾತ್ರವೇ ಅಲ್ಲ, ಈ ರಾಜ್ಯವು ನನ್ನ ಹೃದ್ಗತವಾದ ಪ್ರಾಣಗಳು. ನಾನು ರಾಜ್ಯಭಾರವನ್ನು ಮಾಡುವುದು ನಿಮ್ಮಂಥವರ ಪ್ರಯೋಜನಕ್ಕಾಗಿಯೇ ಸರಿ. ಏನು ಬೇಕಾದರೂ ಆಜ್ಞಾಪಿಸಿ ಎಂದು ನಿವೇದಿಸಿಕೊಂಡನು. ಆ ವಾಕ್ಯವನ್ನು ಕೇಳಿ ಆ ಋಷಿಗಳು ಸಂತೋಷಪಟ್ಟು, ಶ್ರೀರಾಮ, ನಮ್ಮ ಪ್ರಯೋಜನಗಳು ಆಗಬೇಕಾದ ಪಕ್ಷದಲ್ಲಿ ನಿನ್ನಿಂದಲ್ಲದೆ ಬೇರೊಬ್ಬ ಅರಸನಿಂದ ಆಗಲಾರದು. ಲೋಕದಲ್ಲಿ ದುಷ್ಟರಾಗಿದ್ದವರೆಲ್ಲರೂ ನಿನ್ನಿಂದ ನಿಗ್ರಹಿಸಲ್ಪಟ್ಟರು. ಕಾರ್ಯ ಗೌರವವನ್ನರಿಯದೆ ಪ್ರತಿಜ್ಞೆಯನ್ನು ಇತರ ರಾಜರು ಮಾಡುವುದಿಲ್ಲ. ಆದರೂ ಈಗ ನಾವು ಯಾವ ಪ್ರಯೋಜನವನ್ನು ಕುರಿತು ಬಂದಿದ್ದೇವೆಂಬುದನ್ನು ಅರಿಯದೆ ನೀನು ನಮ್ಮ ಕಾರ್ಯವನ್ನು ಮಾಡಿಕೊಟ್ಟು ಸುಖವನ್ನು ಉಂಟು ಮಾಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿದೆ. ಆದ ಕಾರಣ ನಮಗೆ ಬಂದಿರುವ ಮಹಾಭಯವನ್ನು ತಪ್ಪಿಸಿ ನಮ್ಮನ್ನು ರಕ್ಷಿಸಲು ಸಮರ್ಥನಾಗು ಎಂದು ನುಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.